ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಫೈವ್ಗೆ ಸ್ವಾಗತ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಸರ್ವಪಕ್ಷ ಸಭೆಗೆ ಗೈರು ಹಾಜರಾಗಿ ಮಂಡ್ಯ ಜಿಲ್ಲೆಯ ಮತದಾರರಿಗೆ ಅಗೌರವ ತೋರಿಸಿದ್ದಾರೆ ಅಂತ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಆರೋಪಿಸಿದ್ದಾರೆ. ನಾಗಮಂಗಲ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಕಾವೇರಿ ನೀರಿನ ಸಮಸ್ಯೆ ಬಗ್ಗೆ ಚರ್ಚಿಸುವ ಉದ್ದೇಶದಿಂದ ಸರ್ವ ಪಕ್ಷದವರನ್ನ ಸಭೆಗೆ ಆಹ್ವಾನ ನೀಡಿದ್ರೂ ಕೂಡ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರ್ವಪಕ್ಷದ ಸಭೆಗೆ ಹೋಗದೇ ಇರುವಂತಹ ಒಂದು ಇತಿಹಾಸದ ದುರಂತ. ಒಬ್ಬ ಸಂಸದರಾಗಿ ಎರಡು ಲಕ್ಷ ಎಂಬತ್ತು ಸಾವಿರ ಹೆಚ್ಚು ಮತಗಳನ್ನು ಪಡೆದು ಪ್ರಥಮ ಬಾರಿಗೆ ಇಂತಹ ಕಾವೇರಿ ನೀರಿನ ಸಮಸ್ಯೆ ಬಗ್ಗೆ ನಾನೇ ಜವಾಬ್ದಾರಿ ತೆಗೆದುಕೊಳ್ತೇನೆಂದು ಹೇಳಿ ಸರ್ವಪಕ್ಷ ಸಭೆಗೆ ಗೈರು ಹಾಜರಿಯಾಗಿರುವುದು ಅತ್ಯಂತ ಅಗೌರವವನ್ನ ಮಂಡ್ಯ ಜಿಲ್ಲೆಯ ಮತದಾರರಿಗೆ ಎಚ್ ಡಿ ಕುಮಾರಸ್ವಾಮಿ ಅವರು ತೋರಿಸಿದ್ದಾರೆ ಅಂತ ಹೇಳಿದರು. ಎಚ್ ಡಿ ಕುಮಾರಸ್ವಾಮಿ ಅವರು ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರವನ್ನು ರದ್ದು ಮಾಡಿ ಕಾವೇರಿ ನೀರನ್ನು ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಎಂದು ಕೇಂದ್ರ ಸರ್ಕಾರದಿಂದ ಆದೇಶ ಹೊರಡಿಸಿದ್ರೆ ನಾನು ಮುಂದೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದೆ ಎಚ್ ಡಿ ಕುಮಾರಸ್ವಾಮಿ ಅವರ ಸೇವೆ ಮಾಡ್ತೀನಿ ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಮಾಜಿ ಅಧ್ಯಕ್ಷ H D Krishnegowda, Nagamangala taluk block Congress ಅಧ್ಯಕ್ಷ ಎನ್ಜೆ ರಾಜೇಶ್, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಕೃಷ್ಣೇಗೌಡ, ಮನ್ಮುಲ್ ಮಾಜಿ ಅಧ್ಯಕ್ಷ ಕದಲೂರು ರಾಮಕೃಷ್ಣ ಸೇರಿದಂತೆ ಪುರಸಭೆಯ ಸದಸ್ಯರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರೈತರ ಪರವಾಗಿರುತ್ತೆ ಕೆಲಸ, ತೀರ್ಮಾನ ತಗೊಳುತ್ತೆ. ಈಗ ಬರಗಾಲಕ್ಕೆ ದುಡ್ಡೇ ಕೊಡ್ಲಿಲ್ಲ, ಬಿಡುಗಡೆ ಮಾಡಲಿಲ್ಲ ಪರಿಹಾರವನ್ನ. ಸುಪ್ರೀಂ ಕೋರ್ಟ್ಗೆ ಹೋಗಿ ಮೂರ್ ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ತಂದು ಹಂಚಿದೀವಿ ನಾವು. ನಮಗೆ ಸಂವಿಧಾನದಲ್ಲಿ ಶಕ್ತಿ ಇದೆ, ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆಯಲ್ಲಿ ನಾವು ಫೈಟ್ ಮಾಡಕ್ ತಯಾರಿದ್ದೀವಿ. ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಏನಿದೆ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ನಾವು ಕೇಂದ್ರ ಸರ್ಕಾರದಿಂದನೂ ಫೈಟ್ ಮಾಡ್ತೀವಿ. ಅವಶ್ಯಕತೆ ಇದ್ದಿದ್ರೆ ಕೋರ್ಟ್ ಮುಂದೆನೂ ಸಮರ್ಥವಾಗಿ ವಾದ ಮಾಡ್ತೀವಿ. ಸೊ ನಮ್ಮ ರೈತರ ಪರವಾಗಿ ಕಷ್ಟ ಕಾಲದಲ್ಲಿ ನಾವು ಗಟ್ಟಿಯಾಗಿ ನಿಲ್ತೀವಿ. ಅದಕ್ಕೇನು ನಾನು ಇವ್ರು ಯಾರ ಬರ್ಲಿಲ್ಲ ಹೋಗ್ಲಿಲ್ಲ ಅನ್ನೋ ಅವಶ್ಯಕತೆ ಇಲ್ಲ. ಆದ್ರೆ ಒಂದು ಡೆಮಾಕ್ರಸಿ ಸಿಸ್ಟಮ್ನಲ್ಲಿ ಆಲ್ ಪಾರ್ಟಿ ಮೀಟಿಂಗ್ಗೆ ಹೋಗದೆ ಇರ್ತಕ್ಕಂಥ ಇತಿಹಾಸ ದುರಂತ. ಒಬ್ಬ ಸಂಸದರಾಗಿ ಎರಡ್ ಲಕ್ಷದ ಎಂಬತ್ ಸಾವಿರ ವೋಟ್ ಹೆಚ್ಚು ತಗೊಂಡು ಫಸ್ಟ್ ಟೈಮು ಇಂಥ ಕಾವೇರಿ ಇಶ್ಯೂನ ನಾನೇ ಜವಾಬ್ದಾರಿ ತಗೋತೀನಿ ಅಂತ ಹೇಳಿ ಆಬ್ಸೆಂಟ್ ಆಗಿರೋದು ಇದೊಂದು ಅತ್ಯಂತ ಅಗೌರವವನ್ನ ಈ ಜಿಲ್ಲೆಯ ಮತದಾರರಿಗೆ ತೋರಿಸಿದ್ದಾರೆ ಅನ್ನೋದನ್ನ ನಿಮ್ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದ್ ನಿಮಿಷ ಹೇಳ್ಬಿಡ್ತೀನಿ. ಅದಾದ್ಮೇಲೆ ಯಜಮಾನ್ರು ಈ ತರದ ಭಾಷೆಯನ್ನು ಉಪಯೋಗಿಸಿದಾರಲ್ಲ, ಅದು ಇನ್ನೊಂದು ರೀತಿಯ ಅಗೌರವ. ಈ ಭಾಷೆಯನ್ನು ಗೋಡಂಬಿ ಕೊಡಕ್ ಹೋಗ್ಬೇಕಾ, ಕಾಫಿ ಕುಡಿಯಕ್ ಹೋಗ್ಬೇಕಾ, ಇದೆಲ್ಲ ಬಿಟ್ಟು ಸೊ ಯಾವ ರೀತಿ ಇವರ ಒಂದು ಸಂಸ್ಕಾರ ಮಾತಾಡ್ತಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದು ಒಂದ್ ಕಡೆ. ಇದಾದ್ಮೇಲೆ ಅವ್ರು ಹೇಳ್ತಾರೆ ಒಂದೂವರೆ ತಿಂಗಳಿಗೆ ನಾನು ಮಾಡ್ಬಿಡಕ್ಕಾಗತ್ತಾ ಅಂತ. ನಾನ್ ಕೇಳಿರ್ಲಿಲ್ಲಪ್ಪ, ಕಾವೇರಿ ಇಶ್ಯೂನ ನೀವು ತೀರ್ಮಾನ ಮಾಡಿ ಅಂತ ನಾನ್ ಹೇಳಿರ್ಲಿಲ್ಲ, ಅವ್ರಿಗೆ ಕಂಡೀಷನ್ ಹಾಕಿರ್ಲಿಲ್ಲ. ನನಗೇನ್ ಕಂಡೀಷನ್ ಹಾಕುವಂತ ಅಧಿಕಾರ ಇಲ್ಲ. ಈ ಜನರಿಗೆ ಕೊಟ್ಟಂತ ಭರವಸೆ ಅವರು. ನನಗೆ ಮೊದಲನೇ ಆದ್ಯತೆ ಕಾವೇರಿ ಇಶ್ಯೂ ನಾನು ತೀರ್ಮಾನ ಮಾಡ್ತೀನಿ, ನಾನು ಎಲ್ಲವನ್ನೂ ಬಿಟ್ಟು ಮಾಡ್ತೀನಿ ಅಂತ ಹೇಳಿ ನಾನು ಅವತ್ತೇ ಹೇಳಿದ್ದೆ. ದೇವೇಗೌಡರು ಮಾಡಕ್ಕಾಗದೇ ಇರೋದು ಇವ್ರು ಮಾಡಕ್ಕಾಗತ್ತಾ?
ಎಸ್ ಎಂ ಕೃಷ್ಣ ಮಾಡಕ್ಕಾಗದೇ ಇರೋದು ಇವ್ರು ಮಾಡಕ್ಕಾಗತ್ತಾ? ಸುಪ್ರೀಂ ಕೋರ್ಟ್ ಮುಂದೆ ತೀರ್ಮಾನ ಆಗಿರ್ತಕ್ಕಂಥ ಕಮಿಟಿ ಮುಂದೆ ಹೋಗಿದೆ, ಈಗ ಏನ್ ಮಾಡ್ಲಿಕ್ಕಾಗತ್ತೆ ಇವ್ರು ಅಂತ. ಆದ್ರೆ ಅವರು ಅವನ್ನೆಲ್ಲಾ ಬಿಟ್ಟು ನಾನು ಕಾವೇರಿ ಇಶ್ಯೂನ ಜವಾಬ್ದಾರಿ ತಗೋತೀನಿ, ತೀರ್ಮಾನ ತಗೋತೀನಿ ಅಂತ ನಾನೇ ನಿಮ್ಮ ಹತ್ರ ಇಲ್ವೇನ್ರಿ ಕ್ಲಿಪ್ಸು ತೋರ್ಸಿಲ್ಲ. ನಿಮ್ಗೆ ಎಷ್ಟು ವರ್ಷ ಆಗಿದೆಯೋ ಮಾಧ್ಯಮದಲ್ಲಿ ಅನುಭವ ಆಗಿದೆಯೋ ಗೊತ್ತಿಲ್ಲ, ನನಗೆ ನಲವತ್ತೈದು ವರ್ಷ ಆಗಿದೆ ಈ ಕ್ಷೇತ್ರದಲ್ಲಿ ರಾಜಕೀಯ ಕ್ಷೇತ್ರ. ದಯಮಾಡಿ ತಾಳ್ಮೆ. ನಾನು
ಹೇಳಿದ್ರೆ ನಾವು ಕೇಳಕ್ಕಾಗಲ್ಲ ಸರ್. ನಾವು ತೋರ್ ತೋರ್ಸ ಸರ್.
ತೋರ್ಸಪ್ಪ, ತೋರ್ಸ್ರಿ ಇಲ್ಲೇ, ತೋರ್ಸ್ರಿ ಇಲ್ಲೇ, ಇಲ್ಲೇ ತೋರ್ಸ್ರಿ, ಯಾವ ಫೋನಲ್ಲಿ ತೋರ್ಸ್ರಿ, ತೋರ್ಸ್ರಿ.
ಸರಿ, ಇತ್ತು ಸರ್. ಈ ಡಾಕ್ಯುಮೆಂಟ್ ತೋರ್ಸಿ ಬಿಡಿ ಸರ್. ಆಯ್ತು, ತೋರ್ ತೋರ್ಸಿ ಬಿಡಿ ಸರ್. ನಮ್ಮ ಹತ್ರ ತೋರ್ಸಿ ಬಿಡಿ ಸರ್. ನಾವು ವಾಟ್ಸಪ್ ಮಾಡ್ತೀವಿ ಬಿಡಿ ಸರ್.
ಏ ಒಂದ್ ನಿಮಿಷ, ಯಾವ ಯಾರಾದ್ರೂ ಒಬ್ರು ಐದು ಐದು ವರ್ಷದಲ್ಲಿ ಈ ಕಾವೇರಿ ಇಶ್ಯೂನ ಹೊರಗಡೆ ತಂದು ಕರ್ನಾಟಕ ರಾಜ್ಯಕ್ಕೆ ಪೂರ್ತಿ ಫ್ರೀಯಾಗಿ ನೀರ್ ಬಿಡುವಂತ ಅಧಿಕಾರವನ್ನ ಈ ಮಾನಿಟರಿಂಗ್ ಕಮಿಟಿಯನ್ನ ವಿತ್ಡ್ರಾ ಮಾಡ್ಬಿಟ್ರೆ ನಾನು ರಾಜಕೀಯದಲ್ಲಿ ಮತ್ತೆ ಚುನಾವಣೆ ನಿಂತ್ಕೊಳ್ಳೋದು ಸವಾಲ್ನ ನೀವ್ ಹೇಳ್ತೀರಾ ಅವ್ರಿಗೆ?
ವಾಟ್ಸಪ್ ಮಾಡ್ತೀವಿ ಬಿಡಿ ಸರ್.
ಐದು ವರ್ಷದೊಳಗಡೆ ನೀವ್ ಹೇಳಿರ್ತಕ್ಕಂಥ ಸತ್ಯನೇ ಆದ್ರೆ, ಅವ್ರ ಕ್ಲಿಪ್ಸೇ ಇದ್ರೆ ಐದು ವರ್ಷದೊಳಗಡೆ ಈ W C W R C C W N ಎನ ವಾಪಸ್ ಪಡೆದು ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದ ನೀರನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಕರ್ನಾಟಕ ರಾಜ್ಯದ ಸರ್ಕಾರಗಳಿಗೆ ಅಧಿಕಾರವನ್ನ ವಹಿಸಲಾಗಿದೆ ಅನ್ನೋ ತೀರ್ಮಾನವನ್ನ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ತೀರ್ಮಾನ ಮಾಡದೆ ಆದ್ರೆ ಮುಂದಿನ ಚುನಾವಣೆಯಲ್ಲಿ ನಾನು ಕ್ಯಾಂಡಿಡೇಟ್ ಆಗ ನಾನು ಅವರ ಸೇವಕನಾಗಿರ್ತೀನಿ, ಅವರ ಸೇವಕನಾಗಿರ್ತೀನಿ. ಅವರ ಅವರಿಗೆ ದೂರದಿಂದಾನೆ ನಾನು ಪಾರ್ಟಿಗೆ ಹೋಗಲ್ಲ, ನಾನು ಕಾಂಗ್ರೆಸ್ ಅಲ್ಲಿ ಇರ್ತೀನಿ, ಬಟ್ ಆದ್ರೆ ಅವರಿಗೆ ಒಳ್ಳೇದನ್ನು ಬಯಸ್ತೀನಿ. ನಾನು ರಾಜ್ಯದ ಜನಕ್ಕೆ, ನನ್ನ ಜಿಲ್ಲೆ ಜನಕ್ಕೆ ಒಳ್ಳೇದಾಗದು. ನೀವು ಇನ್ನೊಂದು ಯಾಕೆ ಕಠಿಣವಾಗಿ ಹೇಳೋದಂತ ಅರ್ಥ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಮಾಧ್ಯಮದವ್ರ ಜೊತೆ ಕಠಿಣವಾಗಿ ಹೇಳೋ ಅವಶ್ಯಕತೆ ಇಲ್ಲ ನನಗೆ. ನೀವು ನೀವು ಸಹ ಹೇಳೋದನ್ನ ಕೇಳೋದನ್ನ ನಾನು ಹೇಳಿ ಅವ್ರು ಹೇಳಿ ಅರ್ಥ ಮಾಡ್ಕೋಬೇಕು. ಸೊ ಅದು ಸುಮ್ಮನೆ ಉದ್ದಾಟದಿಂದ ನಾನು ಮಾತಾಡೋದು ಅಥವಾ ನೀವು ಉದ್ದಾಟದಿಂದ ಮಾತಾಡೋದಲ್ಲ. ಐದು ವರ್ಷ ನೀವು ಐದು ವರ್ಷಕ್ಕೆ ಮಾಡ್ಲಿ, ಆರು ವರ್ಷಕ್ಕೆ ಮಾಡ್ಲಿ, ಮೂರು ವರ್ಷಕ್ಕೆ ಮಾಡ್ಲಿ, ನಡವಳಿಕೆ. ಅವ್ರು ಏನ್ ಹೇಳಿದ್ರು, ಕಾವೇರಿ ಇಶ್ಯೂನ ನಾನು ಜವಾಬ್ದಾರಿ ತಗೋತೀನಿ ಅಂತ ಹೇಳಿದ್ರು. ಇವತ್ತು ಈ ಒಂದೂವರೆ ತಿಂಗಳಾಗ್ಬಿಟ್ಟಿದೆ, ಮಾಡ್ಬಿಡ್ಲಾ? ನಾನು ಆಲ್ ಪಾರ್ಟಿ ಮೀಟಿಂಗ್ಗೆ ಗೋಡಂಬಿ ತಿನ್ನಕ್ ಹೋಗ್ಲಾ? ಆಲ್ ಪಾರ್ಟಿ ಮೀಟಿಂಗ್ ಅವರ ಇದು ಮುಖ್ಯವಾಗಿತ್ತ ಅಭಿನಂದನಾ ಕಾರ್ಯಕ್ರಮ. ಇದನ್ನ ನೀವು ಒಪ್ತೀರಾ? ಸರಿ ಅಂತೀರಾ ನೀವು ಯಾರಾರ? ನೀವು ಅದನ್ನ ಪ್ರಶ್ನೆ ಮಾಡೋದು ಬಿಟ್ಬಿಟ್ಟು ನೀವು
ಅದನ್ನು ಪ್ರಶ್ನೆ ಮಾಡಿದ್ವಿ.
ಬರ್ಲಿಲ್ಲ, ಏನೋ ನಂಗೆ ಬೇರೆ ಕೆಲಸ ಇತ್ತು, ಡೆಲ್ಲಿಲಿದ್ದೆ, ಯಾವ್ದೋ ಮೀಟಿಂಗ್ ಹೋಗಿದ್ದೆ, ನನ್ನ ಪರವಾಗಿ ನಮ್ಮ ಪಕ್ಷದವ್ರು ಯಾರನ್ನ ಕಳಿಸಿದ್ದೀನಿ, ಅಥವಾ ನಾನು ತಗೊಳ್ಳೋ ತೀರ್ಮಾನಕ್ಕೆ ನಾನು ಬದ್ಧ ಇದ್ದೀನಿ, ನನಗೇನಾದ್ರು ಜವಾಬ್ದಾರಿ ವಹಿಸಿದ್ರೆ ಕೇಂದ್ರ ಸರ್ಕಾರದಲ್ಲಿ ಆ ಜವಾಬ್ದಾರಿ ನಾನು ನಡ್ಕೋತೀನಿ, ನಾನು ಪ್ರಧಾನಮಂತ್ರಿ ಹತ್ರ ಹೋಗಿ ಭೇಟಿ ಮಾಡ್ತೀನಿ ಅರ್ಥ ಆಗಬೇಕು. ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಬರುವಂತ ವಿಚಾರ.